ಆಮೇಲೆ ಈಗ ನಮ್ಮ ಪಾರ್ಕ್ ಜೊತೆಗೆ ನಮ್ಮ ಧ್ವಜಸ್ತಂಭ ಇದೆಯಲ್ಲ, ಧ್ವಜಸ್ತಂಭದಲ್ಲಿ ಅತ್ಯಂತ ಸುಂದರವಾದಂತ ಪಾರ್ಕ್ ಮಾಡ್ತಾ ಇದ್ದೇನೆ. ಈಗ ಎಷ್ಟು 70 ಲಕ್ಷ ರೂಪಾಯಿ ಇಟ್ಟಿದ್ದೀನಿ. ಅತ್ಯಂತ ಸುಂದರವಾದಂತ ಪಾರ್ಕ್, ಅಲ್ಲಿ ಗಾರ್ಡನ್ ಎಲ್ಲ ಮಾಡಿ ಅಲ್ಲಿ ಬೆಂಚ್ಗಳೆಲ್ಲ ಹಾಕಿ ನೀವು ಇಲ್ಲಿಂದ ವಾಕಿಂಗ್ ಅಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹೋಗ್ತೀರಾ? ಹೋಗ್ತೀರಾ? ಯಾರು ಏನಂತ ಇದ್ದಾರೆ? ಹೌದಾ? ಅದೊಂದೇ ಅಲ್ಲ, ಪಾರ್ಕ್ ಜೊತೆಗೆ ಅಲ್ಲಿ ಮಕ್ಕಳಿಗೆ ತಿಂಡಿ ತಿನ್ಲಿಕ್ಕೆ, ನಿಮಗೂ ತಿಂಡಿ ತಿನ್ನಕ್ಕೆ ಫುಡ್ ಕೋರ್ಟ್ ಮಾಡ್ತಾ ಇದ್ದೀನಿ. ಫುಡ್ ಕೋರ್ಟ್ ಅಲ್ಲಿ ಅಂಗಡಿ ಮಾಡಿಸ್ಕೊಡ್ತಾ ಇದ್ದೀನಿ. ಒಳ್ಳೆ ಫುಡ್ ಕೋರ್ಟ್ ಮಾಡ್ಕೊಡ್ತೀನಿ. ಅಲ್ಲೇ ಎಲ್ಲೂ ರಸ್ತೆಯಲ್ಲಿ ಇಷ್ಟೆಲ್ಲ ತಿನ್ನಕ್ಕೆ ಹೋಗಬೇಡಿ. ಏನಿದ್ರು ಒಂದು ಕಡೆ ಪಾನಿಪುರಿ, ಬೆಲ್ಪುರಿ, ನೀನಾ ಬೆಲ್ಪುರಿ, ಪಾನಿಪುರಿ ಏನೇನು ತಿನ್ಬೇಕು ಅದೆಲ್ಲವನ್ನು ಅಲ್ಲಿ ಮಾಡ್ತಾ ಇದ್ದೀನಿ. ಒಂದು ಕಡೆ ಪಾರ್ಕು, ಒಂದ್ ಕಡೆ ಅಂಗಡಿಗಳು, ಮತ್ತೆ ನೀವು ಬೆಂಚ್ ಕೂತ್ಕೊಳ್ಳೋಕೆ ಬೆಂಚು, ಈ ರೀತಿಯ ಮಾಡಿ ಎಲ್ಲ ವಾರ್ಡಿನಲ್ಲೂ ಸಹ ಸಹಕಾರ ನಿಮಗೆ ಕೊಡ್ತಾ ಇದ್ದೀನಿ. ಇದೊಂದೇ ಅಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಫುಡ್ ಕೋರ್ಟ್ ಮಾಡ್ತಾ ಇದ್ದೀನಿ. ಎಲ್ಲೇ ಪೊಲೀಸ್ ಸ್ಟೇಷನ್ ಪಕ್ಕ ಇದೆಯಲ್ಲ, ಅಲ್ಲೂ ಒಂದು ಫುಡ್ ಕೋರ್ಟ್ ಮಾಡ್ತಾ ಇದ್ದೀನಿ. ಕೆಳದಿ ರೋಡಲ್ಲಿ ಒಂದು ಫುಡ್ ಕೋರ್ಟ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ಟಾರ್ಪಲ್ ಹಾಕೊಂಡು ಯಾರು ಅಂಗಡಿ ಮಾಡ್ತಾರೆ ಅವೆಲ್ಲ ಕಿತ್ತಾಕ್ಬಿಡ್ತೀವಿ, ಒಂದು ಇಡೋದಲ್ಲ, ಸರಿನಾ? ಒಟ್ಟಲ್ಲಿ ಮಕ್ಕಳಿಗೆ ಸ್ವಚ್ಛವಾಗಿರ್ಬೇಕು, ಕ್ಲೀನ್ ಆಗಿರ್ಬೇಕು ಅನ್ನೋ ಉದ್ದೇಶ ನಮ್ದು.